ನಮಸ್ತೆ ಗೆಳೆಯರೇ, ನಾನು ನಿಮ್ಮ ರವಿ. ಗೆಳೆಯರೇ, ನಾನು ಇವತ್ತು ಒಂದು ಕಥೆಯ ಜೊತೆಗೆ ಬಂದಿದ್ದೇನೆ. ಹಿಂದೆ ಭಾರತದಲ್ಲಿ ಒಬ್ಬ ರಾಜ ಇದ್ದ. ಆ ರಾಜನು ಉತ್ತಮ ಆಡಳಿತಗಾರ, ಉತ್ತಮ ಜನಪರ, ಜನರ ಬಗ್ಗೆ ಕಾಳಜಿ ಇದ್ದವನು ಆಗಿದ್ದ. ಅವನಿಗೆ ಇದರ ಜೊತೆಗೆ ಸಂಗೀತದಲ್ಲಿ ಬಹಳಷ್ಟು ಆಸಕ್ತಿ ಮತ್ತು ಅನುಭವ ಸಹ ಇತ್ತು. ಹೀಗಿರುವಾಗ ಒಮ್ಮೆ ಈ ರಾಜ ತನ್ನ ಮಂತ್ರಿಯ ಜೊತೆಗೆ ಹಾಗೂ ಸೈನಿಕರ ಜೊತೆಗೆ ಕಾಡಿನ ಪ್ರದೇಶಕ್ಕೆ ಹೋಗ್ತಾನೆ. ಕಾಡಿನ ಪ್ರದೇಶದ ಸುತ್ತಾಡಿ ಹೀಗೆ ಇರುವಾಗ ಒಮ್ ಒಂದು ಸುಶ್ರಾವ್ಯವಾದ ಸಂಗೀತವನ್ನು ಕೇಳ್ತಾನೆ ಕಾಡಿನ ಮಧ್ಯದಲ್ಲಿ. ಅದು ಎಲ್ಲಿಂದ ಬರುತ್ತೆ ಅಂತ ಹುಡ್ಕೊಂಡು ಹೋದಾಗ ಅಲ್ಲಿ ಒಬ್ಬರು ಋಷಿಗಳು ಇರ್ತಾರೆ. ಆ ಋಷಿಗಳನ್ನು, ಆ ಸನ್ಯಾಸಿಗಳನ್ನ ಮಾತಾಡಿಸಿದಾಗ ಅವರು ತುಂಬ ಸುಶ್ರಾವ್ಯವಾಗಿ ಸಂಗೀತವನ್ನು ಕೇಳ್ತಾರೆ. ಅವನು ಈ ಭೂಲೋಕದಲ್ಲಿ ಯಾವ ಎಲ್ಲಿಯೂ ಆ ರೀತಿಯ ಸಂಗೀತವನ್ನು ಕೇಳಿರಲಿಲ್ಲ. ಆವಾಗ ಆ ರಾಜ, ನನ್ನ ಆಸ್ಥಾನಕ್ಕೆ ನೀವು ಬರ್ತೀರಾ ಅಂದೇಳಿ ಕೇಳ್ತಾನೆ. ನನ್ನ ಆಸ್ಥಾನಕ್ಕೆ ಬಂದು ನೀವು ಸಂಗೀತವನ್ನು ನುಡಿಸಬೇಕಂದೇಳಿ. ಆದರೆ ಆ ಮುನಿಗಳು ಬರಲಿಕ್ಕೆ ಒಪ್ಪುವುದಿಲ್ಲ. ಒಪ್ಪುದಿಲ್ಲದಾಗ ಅವರದ್ದು ಯಾಕೆ ಬರುವುದಿಲ್ಲ ಅಂತೇಳಿ ಕೇಳ್ತಾರೆ. ಅವರು ಒಂದು ಕಂಡೀಷನನ್ನು ಹೇಳ್ತಾರೆ. ಅದು ಏನಂತ ಹೇಳಿದ್ರೆ, ನಾನು ಸಂಗೀತವನ್ನು ನುಡಿಸುವಾಗ ಯಾರೂ ಸಹ ತಲೆಯನ್ನು ತೂಕಾಡಿಸಲಿಕ್ಕೆ ಇಲ್ಲ ಅಂತ ಹೇಳಿ. ಆದರೆ ರಾಜನಿಗೆ ಈ ಸಂಗೀತವನ್ನು ತನ್ನ ಆಸ್ಥಾನದಲ್ಲಿ ನುಡಿಸಿ ಅವರಿಂದ ಮಾಡಿಸ್ಲೇಬೇಕಂದೇಳಿ ಆಸೆ. ಆದರೆ ಅದಕ್ಕೆ ಕಂಡೀಷನ್ಗೆ ಒಪ್ಪುತ್ತಾನೆ ರಾಜ. ಒಪ್ಪಿ ತನ್ನ ರಾಜ್ಯಕ್ಕೆ ಕರೆತರ್ತಾನೆ. ರಾಜ್ಯಕ್ಕೆ ಕರೆತಂದು ಸಂಗೀತದ ಸುಶ್ರಾವ್ಯವನ್ನು ಇದೆ ಅಂದೇಳಿ ಇಡೀ ರಾಜ್ಯದ ರಾಜಧಾನಿಯಲ್ಲಿ ಎಲ್ಲ ಸಂಗೀತವನ್ನು ನುಡಿಸ್ತೇವೆ ಎಂದು ಡಂಗೂರವನ್ನು ಸಾರ್ತಾನೆ. ಆ ನಂತರ ಸಂಗೀತದಲ್ಲಿ ಈ ರೀತಿ ಕಂಡೀಷನನ್ನು ಕೇಳಿದವರು ಒಂದಿಷ್ಟು ಜನ ಅಲ್ಲಿಂದ ಬರಲಿಕ್ಕೆ ಒಪ್ಪುವುದಿಲ್ಲ. ಒಂದಿಷ್ಟು ಜನ ಬರ್ತಾರೆ ಆಸ್ಥಾನಕ್ಕೆ. ಬಂದಾಗ ಸಂಗೀತದ ಸೈನಿಕರ ಕೈಯಲ್ಲಿ ಖಡ್ಗವನ್ನು ಕೊಟ್ಟು, ಯಾರಾದರೂ ಹಾಡನ್ನು ಹಾಡುವಾಗ ತಲೆಯನ್ನು ತೂಕಾಡಿಸಿದರೆ, ತಲೆ ಅಲ್ಲಾಡಿಸಿದರೆ ಕತ್ತರಿಸಬೇಕೆಂದು ರಾಜ್ಯಾಜ್ಞೆ ಹಾಗೂ ಮುನಿಗಳ ಆಜ್ಞೆ ಇದೆ ಅಂದೇಳಿ ರೀ ಈ ರೀತಿಯಲ್ಲಿ ಇರ್ತಾರೆ. ಆವಾಗ ಸಂಗೀತ ಶುರುವಾಗ್ತದೆ. ಸುಶ್ರಾವ್ಯವಾಗಿ ಸಂಗೀತವನ್ನು ಶುರು ಮಾಡಿದ ತಕ್ಷಣವೇ ಒಂದಿಷ್ಟು ಜನ ಎದ್ದು ಓಡಿ ಹೋಗ್ತಾರೆ. ಹೀಗೆ ಸಂಗೀತ ಕೇಳ್ತಾ ಕೇಳ್ತಾ ಎಲ್ಲರೂ ಮುಗ್ಧ ಮುಗ್ಧರಾಗ್ತಾರೆ, ಮಂತ್ರಮುಗ್ಧರಾಗ್ತಾರೆ. ಆವಾಗ ಯಾರು ಖಡ್ಗವನ್ನು ಹಿಡಿದ ಸೈನಿಕರು ಸಹ ಮಂತ್ರಮುಗ್ಧರಾಗಿ ಸಂಗೀತವನ್ನು ಆಲಿಸ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ಮುನಿಗಳು ಮತ್ತು ರಾಜನು ನೋಡಿದರೆ ಎಲ್ಲರೂ ಸಂಗೀತದಲ್ಲಿ ಲೀನಾಗಿದ್ದಾರೆ. ಈ ಕಥೆಯ ಸಾರಾಂಶ ಅಷ್ಟೇ. ನಮ್ಮ ಜೀವನದಲ್ಲಿಯೂ ಅಷ್ಟೇ, ಕೆಲವೊಂದಿಷ್ಟು ಅವಕಾಶಗಳು ನಮಗೆ ಸಿಕ್ಕಿದಾಗ ಅದು ಸ್ವಲ್ಪ ಕಠಿಣ ಇದೆ, ಅಥವಾ ನಾವು ಏನೋ ಒಂದು ದೇವರ ಪೂಜೆಯ ಸಾಧನೆಯನ್ನು ಮಾಡುವಾಗ ತೊಡಕುಗಳು ಎಲ್ಲ ಬರಬಹುದು. ಆದರೆ ಬಂದಾಗ ನಾವು ತಕ್ಷಣಕ್ಕೆ ನಾವು ಹಿಂದಕ್ಕೆ ಹೋದರೆ ನಮಗೆ ಅದರಿಂದ ಒಂದು ಅದ್ಭುತವಾದ ಸುಧೆಯ ಸಂಗೀತ ಸುವಿಧ ಸುಧೆಯನ್ನು ಸ್ವೀಕಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದೇ ಸ್ವೀಕಾರ ಮಾಡಿದರೆ, ಕಷ್ಟವನ್ನು ಮೆಟ್ಟಿ ನಿಂತರೆ ನಾವು ಜೀವನದಲ್ಲಿ ಸಾಧನೆ ಮಾಡಲಿಕ್ಕೆ ಆಗ್ತದೆ. ನೀವು ಅಷ್ಟೇ, ಯಾವುದೇ ಕ್ಷಣದಲ್ಲಿಯೂ ಸಹ ನೆವರ್ ಗಿವ್ ಅಪ್ ಅಂತ ಹೇಳಿದ್ರೆ ಯಾವುದೇ ಕೆಲಸವನ್ನು ತಕ್ಷಣ ಬಿಟ್ಟು ಬಿಡಬೇಡಿ, ಪ್ರಯತ್ನವನ್ನು ಮತ್ತೆ ಮತ್ತೆ ಮಾಡಿ, ನಿಮ್ಮ ಜೀವನ ಸಾಧನೆ ಆಗಲಿ. Thank you.